ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಗೃಹ ಪ್ರವೇಶ ಇದೆ. ನಾನು ಮತ್ತು ಶಶಾಂಕು ಬೆಳಗ್ಗೆ ಸಂಜೆ 5 ಗಂಟೆಗೆ ಬಿಟ್ಟು ಹೊರಡ್ತಾ ಇದ್ದೀವಿ ತಿಪಟೂರು ಹತ್ರ.
Head northeast on National Highway 73.
ಬೆಂಗಳೂರಿಂದ 160 ಕಿಲೋಮೀಟ್ರ್ ಇದೆ. ಈಗ ತುಮಕೂರು ಬಂದಿದ್ದೀವಿ. ತುಮಕೂರಿಂದಲೂ 70 ಕಿಲೋಮೀಟ್ರ್ ಇದೆ, ಹೋಗ್ತಾ ಇದ್ದೀವಿ. ಆದರೂ ಒಂದು ಅಂಶ ಸಖತ್ತಾಗಿ ಸಿಕ್ತು, ಮಿಸ್ ಆಗಿ ಮುಂದೆ ಬಂದಿದ್ದೀವಿ. ನೋಡೋಣ ಬನ್ನಿ ಹೇಗಿದೆ ಜರ್ನಿ.
ಆಗೋದಿಲ್ಲ.
ಹೋಗ್ಲಿ ಬಿಡಮ್ಮ, ಕಾಡು ಒಳಗಡೆ ರೋಡ್ ಟಾಲಾಕ ರೋಡ್ ಇಲ್ಲಿ ಕರ್ನಾಟಕ, ಇದು ಕರ್ನಾಟಕ ರೋಡ್ ಇದೆ ನನಗೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸರಿ ಬಿಡು.
ಯಾವುದೋ ಒಂದು ಅದ್ಭುತವಾದ ದೇವಸ್ಥಾನ ಬಂದಿದೆ, ಅಲ್ಲ ಸಿಕ್ಕಿದೆ. ಯಾವ್ದು ಈ ದೇವಸ್ಥಾನ? ಯಾವುದು ಈ ದೇವಸ್ಥಾನ? ದೇವಸ್ಥಾನ ನೋಡಿ. ಆ್ಯಕ್ಚುಲಿ ಬೆಂಗಳೂರಿಂದ ಹೊರಟು ತಿಪ್ಟೂರಲ್ಲಿ, ಅಂದರೆ ತಿಪ್ಟೂರಿಂದ 25 ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ರೂಮ್ಮೇಟ್ ದರ್ಶನ್ದು ಗೃಹ ಪ್ರವೇಶ ಇದೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸಂಜೆ 4 ಗಂಟೆಗೆ ಬಿಟ್ವಿ. ಬೆಂಗಳೂರು ಬಿಟ್ಟು 30 ಕಿಲೋಮೀಟ್ರು ಹೊರಗಡೆ ಬರೋದಕ್ಕೇ 7 ಗಂಟೆ ಆಗೋಯ್ತು. 7:30ರಿಂದ 9:30 ಆಗುತ್ತೆ ಹೋಗೋದಕ್ಕೆ. ಇವಾಗ ಬೆಂಗಳೂರನ್ನ ಬಿಟ್ಟು ತುಮಕೂರು ಹೈವೇಯಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ಜರ್ನಿ ಹೇಗಿರುತ್ತೆ ಅಂತ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಇವಾಗ ನಾವು ತಾವರೆಕೆರೆ ಟೋಲ್ ಹತ್ರ ಬಂದ್ವಿ. ಮುಂದೆ ಒಂದು ಟೋಲ್ ಇದೆ. ಖಾಲಿ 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 ಟೋಲು ಫುಲ್ಲು ಖಾಲಿ. ನಮ್ಮದೇ ಬೈಕು, ಜಲ್ಲಿ ಜಲ್ಲಿ. ಇವಾಗ ತುಮಕೂರನ್ನ ಬಿಟ್ಟು ಮುಂದೆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಬಂದು ಮ್ಯಾಪ್ ನೋಡ್ಕೊಂಡು ಹೋಗ್ತಾನೇ ಇದ್ದೀವಿ. ಆ ಕಡೆ ಈ ಕಡೆ ಯಾವುದೇ ಮನೆಗಳಿಲ್ಲ. ಸುತ್ತಲೂ ಕತ್ತಲಿಂದ ತುಂಬಿದ ಕಾಡು, ಎಲ್ಲಂದ್ರಲ್ಲೇ ಕಾಡು. ಯಾವುದೋ ಮಧ್ಯ ಮಧ್ಯ ಒಂದೊಂದು ಮನೆಗಳಿದೆ. ಎಲ್ಲೆಲ್ಲೋ ಒಂದು ಲೈಟ್ ಉರಿತಾ ಇದೆ. ಒಂಥರ ನೈಟ್ ರೈಡು ಒಂಥರ ತುಂಬ ಥ್ರಿಲ್ಲಿಂಗಲ್ಲಿದೆ. ನೋಡಿ, ಬಂದು ನೋಡಿ, ಹಂಗೆ ನೋಡೋಣ ಕೊನೆವರೆಗೂ ಹೇಗೆ ಇರುತ್ತೆ ಅಂತ ಗೊತ್ತಿಲ್ಲ. ಇನ್ನೂ 25 ಕಿಲೋಮೀಟ್ರ್ ಇದೆ. ಕಾಡಲ್ಲೇ ಬಂದಿದ್ದೀವಿ ಆಲ್ರೆಡಿ 15 ಕಿಲೋಮೀಟ್ರು. ಏನು ಗುರು ಇಷ್ಟು ಕಾಡು ಒಳಗಡೆ ಬಂದರೆ ಎಲ್ಲೆಲ್ಲೋ ಇದೆ ರೋಡು, ಹೋಗ್ತಾ ಇದೆ ರೋಡು, ಹೋಗ್ತಾ ಇದೆ. ಏನು ಮನೆಗಳೇ ಇಲ್ಲ, ಎಲ್ಲಂದ್ರಲ್ಲೊಂದು ಮನೆ ಇದೆ. ಆ ಪುಟ್ಟದಾದ ಒಂದು ಅಂಗಡಿ ಇದೆ.
ಅಲ್ಲಲ್ಲಲ್ಲಲ್ಲಲ್ಲ.
ನಡೀತಾ ಇದೆ. ಕೆರೆ ಇದೆ, ಕಾಣ್ತಾ ಇದೆ. ದೇವಸ್ಥಾನ ಬಂದಿದೆ ಇಲ್ಲೊಂದು ಮಗ. ಆದ್ರೆ ಬೆಂಕಿ ಮಗ, ಇದು ಏನೋ ಒಂಥರ ಗುಹೆ ಒಳಗಡೆ ಹೋಯ್ತದೆ. ಸರಿ, ಸೈಡ್ ಕನ್ನಡಿ, ಸೈಡ್ ಸೈಡು. ಇಷ್ಟು ಒಳಗಲ್ಲ ಗುರು, ಎಲ್ಲಿ ಹೋಗುತ್ತೆ ಇದು?
ಬಸ್ಸಲ್ಲಿ ಬಂದಿದ್ದಲ್ಲಪ್ಪ.
ಹಾ, ಚೆನ್ನಾಗಿರೋದು ಕತೆ. ಬಸ್ಸಲ್ಲಿ ಬಂದಿದ್ರೆ ಚೆನ್ನಾಗಿರೋದು. ಮಣ್ಣಿನ ಗೋಡೆಗಳು, ಬೀದಿ ದೀಪಗಳು, ಮರದ ಕಾಡಿನ ಮಧ್ಯದಲ್ಲಿ ಹೋಗುತ್ತಿರುವ ನಾವಿಬ್ಬರುಗಳು. ಫೋನ್ ಆಫೇ ಆಗ್ಬಿಟ್ಟದೆ ಮಗಂದು ಮಗಂದು. ಮಧ್ಯರಾತ್ರಿ ಏನ್ಲ ಇದು? ಒಂದ್ ಮನೆಗಳು ಇಲ್ಲ ಎಲ್ಲೆಲ್ಲೋ. ಯಾವ ರೋಡ್ ಬಂದ್ರು ನಾವು ಕಾರ್ ಒಳಗಡೆ ಬಂದ್ಬಿಟ್ಟಿದೀವಲ್ಲ, ಲೆಫ್ಟ್ ಅಲ್ಲ. ಒಂದೇ ಒಂದ್ ಮನೆ ಇಲ್ಲ ಮಗ. 15 ಕಿಲೋಮೀಟ್ರು ಯಾವ ಕಾರ್ ಒಳಗಡೆ ಹೋಗ್ತಾ ಇದೀವಿ ನಾವು? ಹಾ, ಇನ್ನು ನೋಡ್ತಿಲ್ಲ, ನೋಡ್ತಿಲ್ಲ.
ಬೇರೆ ರೂಟ್ ಇರ್ಬೇಕು ಅನ್ಕೋತೀನಿಕಲ್ಲ.
ಇಲ್ಲಗಲ್ಲ, ಇನ್ನು ಅದೇ, ಇನ್ನು ಎಷ್ಟು ನಿಮಿಷ ಗೊತ್ತಾ ಹೋಗ್ತದೆ? ಇನ್ನು 15 ನಿಮಿಷ ತೋರ್ತದೆ, 15 ನಿಮಿಷ ತೋರ್ತದೆ, 15 ನಿಮಿಷ ತೋರ್ತದೆ ಇಲ್ಲಿಂದ. ಹೋಗ್ಲಿ ಬಿಡಮ್ಮ, ಕಾಡು ಒಳಗಡೆ ರೋಡ್ ಟಾರ್ ಹಾಕೋರೊಳಗೆ ಇಲ್ಲಿ ಕರ್ನಾಟಕ, ಇದು ಕರ್ನಾಟಕ ರೋಡ್ ಇದೆ ನನಗೆ.
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಯಾವುದೋ ಒಂದು ಅದ್ಭುತವಾದ ದೇವಸ್ಥಾನ ಬಂದಿದೆ, ಅಲ್ಲ ಸಿಕ್ಕಿದೆ. ಯಾವ್ದು ಈ ದೇವಸ್ಥಾನ? ಯಾವುದು ಈ ದೇವಸ್ಥಾನ? ನೋಡಿ, ದೇವಸ್ಥಾನ ನೋಡಿ, ವಾಟರ್ ಫಿಲ್ಟರ್ ನೋಡಿ.
Slight right.
Slight right, slight right, ಮುಂದೆ ಮುಂದೆ ಇಲ್ಲಲ್ಲ, ಸ್ಲೈಟ್ ರೈಟ್ ಮುಂದೆ. ನಮ್ಮ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯಾವುದು?
ಸಾಸಲು. ಸಾಸಲು.
ಸಾಸ್ಲು, ಸಾಸ್ಲು ಕಲಪ್ಪ, ಸಾಸ್ಲು. ಈ ಅಂಗಡಿಗಳು ನೋಡಿ ತುಂಬ ದಿನ ಆಯ್ತು ಮಗ. ಇದು ಚಿಕ್ಕ ಚಿಕ್ಕ ಅಂಗಡಿಗಳು ನೋಡಲಿ, ಆ ಥರದ ಮೊದಲಿದ್ದು ಈ ಥರ ತಾನೇ. ಈ ಥರ ಅಂಗಡಿಗಳು ನೋಡಿ ತುಂಬ ದಿನಗಳಾಗೋಯ್ತು ನಮ್ಮೂರ ಕಡೆ ಎಲ್ಲ.
Slight right.
ನಮ್ಮೂರ ಕಡೆ ಎಲ್ಲ ಹೊಸ ಡೆವಲಪ್ ಆಗ್ಬಿಟ್ಟಿದ್ದಾರೆ, ಎಲ್ಲ ಬಿಲ್ಡಿಂಗ್ಗಳಿದ್ದಾರೆ ಇವಾಗ. ಈ ಸಣ್ಣ ಪುಟ್ಟ ಗುಡ್ಸ್ಲುಗಳು, ಅಂಗಡಿಗಳು ಅಷ್ಟೇ ಏನಿಲ್ಲ.
ಎಲ್ಲ.
ಸ್ಲೈಟ್ ರೈಟ್ ಇಲ್ಲ.
In 300 meters, turn left.
ಬೆಂಕಿ ಥರ.
ಕಾಂಪೌಂಡು.
ಜವಾನದಲ್ಲೇ ಕಾಂಪೌಂಡ, ಕಲ್ಲಿನ ಕಾಂಪೌಂಡ, ಹಳೇ ಮನೆ ದೊಡ್ಡದು.
ಯಾವ ಇವು ಇವೆಲ್ಲ?
ಏ ಲೋ, ಒಂದು ಊರಲ್ಲಿ ನಾಲ್ಕು ನಾಲ್ಕೆ ಮನೆಗಳವೆ, ಏನಿದು? ಸುಮ್ಮನೆ ಒಂಟೆ ಮನೆ ಇದಾವೆ. ನಮ್ಮ ಮನೆ ನೋಡಿದ್ರೆ ಸುತ್ತಮುತ್ತ ಅಷ್ಟೋ ಮನೆಗಳವೆ. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ನಾಲ್ಕು ಮನೆ, ಒಂದು ಮನೆ ಒಂದು ಊರಲ್ಲಿ.
ಈ ಊರಿನ ಅಲ್ಲ.
Take the next left.
ಒಳಗದ. Take left next.
ಸರಿ ಬಿಡು.
ಏನಾಯಿತು? ಆಹಾ, ಏನಾಯಿತು?
In 500 meters, turn right onto CN Halli to Tiptur, Tiptur, CN Halli, Hagalavadi Road.
ಚೆನ್ನಾಗಿದೆ, ಚೆನ್ನಾಗಿದೆ, ರೋಡ್ ಚೆನ್ನಾಗಿದೆ. ನೋಡ್ತಾ ಇರಿ, ನೋಡ್ತಾ ಇರಿ. ಏನ್ ಬಂದ್ವಿ? ಲೆಫ್ಟ್ ಲೆಫ್ಟ್ ರೈಟು. ಸಾರು ಪ್ಲೇಟ್ ಇದೆ ಮುಂದೆ. ಆ್ಯಕ್ಚುಲಿ ಇಲ್ಲಿಂದ ಬಂದ್ವಿ. ಈ ರೋಡ್ ಬಂದ್ರೆ ಇಲ್ಲಿ
Take the next right onto CN Halli to Tiptur, CN Halli, Hagalavadi Road.
ಮೆಸೇಜ್. Right right. ಈ ಕಡೆಯಿಂದ ಬಂದರೆ ತಿಪ್ಟೂರಿಂದ ಬರುತ್ತೆ. ತಿಪಟೂರು ರೈಲ್ವೆ ಸ್ಟೇಷನ್ ಅನ್ಸುತ್ತೆ ನನಗೆ. ಬಟ್ ಇಲ್ಲಿಂದ ನಾವು ಹೋಗ್ತಾ ಇದೀವಿ ಇವಾಗ.
Continue on CN Halli to Tiptur for 3 kilometers.
ಎಲ್ಲ ಮಗ ಇಲ್ಲಿ.
ಆ
ಫೋನ್ ಮಾಡಿಲ್ಲ ಬರ್ತಾವೇನಪ್ಪಲೋ?
ಏ ಗೊತ್ತಾ ಒಂದು ಹೇಳಿ ಆಲ್ರೆಡಿ. ಮತ್ತೆ ಫೋನ್ ಮಾಡಿ ಹೇಳಿ ಅವನಿಗೆ.
ಫೋನ್ ಮಾಡಿ.
ಈಗ 9:15ಕ್ಕೆ ರೆಡಿ ಅಲ್ಲ, 9:15 ಈಗ.
ಓ, ಬೆಂಗಳೂರಲ್ಲ ಹಳ್ಳಿಲೆಲ್ಲ ಹಿಂಗೆ ಮಾಡ್ತಾರೆ ಬೇಗ.
ನಡಿ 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 ನಡಿ, ಏನಿಲ್ಲ ನಡಿ. ಏನದು? ಅಯ್ಯೋ ಬಡಿ, ಭಯ ಬಿಡಿಸ್ತಲ್ಲೋ. ಒಂದ್ ಸೆಕೆಂಡ್ ನಂಗೆ ಭಯ ಬಿಡಿಸ್ತಲ್ಲೋ.
ಹೇಗೋ ಕೊನೆಗೂ 180 ಕಿಲೋಮೀಟ್ರ್ ಬೈಕಲ್ಲಿ ಬಂದು ಇನ್ನೇನು ತಲುಪಿದ್ವಿ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಇದೆ. ಇನ್ನು ಸ್ವಲ್ಪ ದೂರದಲ್ಲಿ ಅವ್ರ ಮನೆ ಇದೆ. ಬಂದು ಹೋಗಿ ಅದು ನೈಟಲ್ಲಿ ಹೋಗ್ತಾ ಇದ್ದೀವಿ. ಗೃಹ ಪ್ರವೇಶ ಎಲ್ಲ ಮುಗ್ದೋಗಿದೆ. ನೋಡೋಣ ಬನ್ನಿ ಹೇಗಿದೆ. ಅದು ನೈಟಲ್ಲಿ ಬಂದ್ರೇ ಚೆನ್ನಾಗಿರುತ್ತೆ ಒಂಥರ, ಲೈಟಿಂಗ್ ಎಲ್ಲ ಮಾಡಿರ್ತಾರೆ. ಬನ್ನಿ ನೋಡೋಣ ಹೇಗಿದೆ ನಮ್ಮ ದರ್ಶನ್ ಮನೆ.
ಅದೇ ದರ್ಶನ್ ಅನ್ಕೊಂಡಿದ್ದೀವಿ, ನೋಡೋಣ.
Take the next left, then turn right.
ಯಾಕೆ ರೆಡಿಯಪ್ಪ ಮನೆ ಬಂತಲ್ಲ.
ಬೆಂಕಿ ಬಿರುಗಾಳಿ. ನಮ್ಮ ದರ್ಶನ ಬೀದಿಗೆಲ್ಲ ಹಾಕ್ಬಿಟ್ಟಿದ್ದಾನೆ ಲೈಟೆಲ್ಲ ಬೆಂಕಿ ಥರ.
In 300 meters, turn right.
ಎಲ್ಲ ಇದೇ ಗಾಡಿ ನೋಡಿ. ಟರ್ನ್ ರೈಟ್ ಅಂತ ಗುರು. ಇದೆ ಮನೆ.
ಇದೆ ಇದೆ ಮನೆ.
ಬಂದ್ವಿ ಗುರು. ಹಂಗು ಹಿಂಗು ನೋಡಿ. ಫೋನ್ ಮಾಡು ಫೋನ್ಗೆ. ಹೆಂಗೆ ತರ್ದೇ ಬರಲ್ಲ ಜನ ಅಲ್ಲಿ.
You have arrived.
ನೀವು ಹಾಂ ಹೊರೇ ಬಿಡು.